ಫ್ರೆಂಡ್ಸ್, ಇಲ್ಲಿ ಒಂದು ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ ನೋಡಿ. ನಾನು ಈ ರ್ಯಾಪರ್ನ ವೇಸ್ಟ್ ಮಾಡಲ್ಲ, ಯಾಕೆ ಅಂದರೆ ಇದರಲ್ಲಿ ಸಿಲ್ಕ್ ಥ್ರೆಡ್ದು ನಂಬರ್ ಇರುತ್ತೆ. ನೋಡ್ತಾ ಇದ್ರಲ್ಲ, ಸಿಕ್ಸ್ ಏಯ್ಟ್ ಟೂ ಇದು ಸಿಲ್ಕ್ ಥ್ರೆಡ್ದು ನಂಬರು. ಈಗೇನು ನಾನು ಶೇಡ್ ಯೂಸ್ ಮಾಡ್ತಾ ಇದ್ದೀನಿ ಕಲರು, ಆ ನಂಬರು ಆ ಕಂಪ್ನಿದು ನಂಬರ್ ಅದು. ಸೊ ಅದನ್ನು ಅದರ ಹಿಂದೆ ಇಟ್ಟಿರ್ತೀನಿ. ಯಾಕೆ ಅಂದರೆ ಇನ್ ಕೇಸ್ ನಾವು ಕುಚ್ಚು ಹಾಕುವಾಗ ಮಧ್ಯದಲ್ಲಿ ದಾರ ಖಾಲಿ ಆಗೋದ್ರೆ ಆ ನಂಬರಿಂದ ಇನ್ನೊಂದು ಸಿಲ್ಕ್ ಥ್ರೆಡ್ನ ತರ್ಬೋದು. ಯಾವುದೇ ಡಿಫ್ರೆಂಟ್ ಶೇಡ್ ಆಗಲ್ಲ ಇದರಿಂದ. ಸೊ ಆರಾಮಾಗಿ ನಂಬರ್ ಹೇಳಿ ತೊಗೊಂಡ್ಬಂದ್ಬಿಡ್ಬೋದು. ಸೊ ಇಲ್ಲಿ ಒಂದು ಸಿಲ್ಕ್ ಥ್ರೆಡ್ ಇದ್ದರೆ ಹೇಗೆ ಆರು ಎಳೆ ದಾರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಈ ರೀತಿ ಒಂದು ಪೇಪರ್ನ ಮಡಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದು ಹ್ಯಾಂಡಲ್ಲಿ ಈ ರೀತಿ ನೋಡಿ ಎರಡು ದಾರನ ಹೀಗೆ ಜಾಯಿನ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಎರಡು ದಾರನೂ ಹೀಗೆ ಜಾಯಿನ್ ಮಾಡ್ಕೋಬೇಕು. ಸೊ ಈಗ ಈ ಕೈಯಲ್ಲಿ ನಾವೇನು ಹಿಡಿದಿಟ್ಕೊಂಡಿದ್ವಿ, ಇಲ್ಲಿ ಹೋಲ್ ಇದೆ ಅಲ್ವಾ, ರೌಂಡ್ ಬಂದಿದೆ ನೋಡಿ. ಆ ರೌಂಡಲ್ಲಿ ಮೂರನೇ ದಾರನ ಈ ರೀತಿ ಲೈಟಾಗಿ ಎಳ್ತಾ ಎಳಿತಾ ಬಂದರೆ ಉದ್ದಕ್ಕೆ ಬರುತ್ತೆ ಫ್ರೆಂಡ್ಸ್. ಈಗ ನೋಡ್ತಾ ಇದ್ರೆ ನಮ್ಮ ಕೈಯಲ್ಲಿ ಮೂರು ದಾರ ಇದೆ. ಸೊ ಈಗ ಆಲ್ರೆಡಿ ಆರು ಎಳೆ ದಾರ ಬೇಕು, ಮೂರು ಎಳೆ ರೆಡಿ ಆಗೋಯ್ತು. ಸೊ ಇದನ್ನ ಈಗ ಒಂದು ಕಾರ್ಡ್ಬೋರ್ಡ್ಗೆ ಸುತ್ತಾ ಬರಬೇಕು. ಅದಕ್ಕೂ ಮುಂಚೆ ಒಂದು ನಾಟ್ ಹಾಕ್ಕೊಬಿಡಿ, ಯಾಕಂದರೆ ಬಿಚ್ಚೋಗೋ ಚಾನ್ಸಸ್ ಇರುತ್ತೆ. ಸೊ not ಹಾಕ್ಕೊಂಡು ಸೊ ನೋಡ್ತಾ ಇದ್ರಲ್ಲ, ಮೂರು ಎಳೆ ದಾರ ಆಗಿದೆ. ಈಗ ಎಳ್ಕೊಂಡಿದ್ದೀನಿ. ಮತ್ತೆ ಆ ಹೋಲ್ ಒಳಗಡೆ ದಾರನ ಈ ರೀತಿ ಫಸ್ಟಿಗೆ ಇಲ್ಲಿ ಕಾರ್ಡ್ಬೋರ್ಡ್ಗೆ ಸುತ್ಕೊಂಡ್ಬಿಡೋಣ ಬನ್ನಿ. ಸೊ ಇಲ್ಲಿ ಲೈ ನಿಧಾನಕ್ಕೆ ಟೈಟಾಗಿ, ಸೊ ನಿಧಾನಕ್ಕೆ ಟೈಟಾಗಿ ಸುತ್ತಾ ಬನ್ನಿ. ನೋಡಿ, ಈಗ ಅಲ್ಲಿ ಹೋಲ್ ಕ್ರಿಯೇಟ್ ಆಗಿದೆ. ಸೊ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಈ ಹೋಲ್ ಏನಿದೆ ಎರಡು ದಾರದ್ದು ಹೋಲಲ್ಲಿ ಮೂರನೇ ದಾರ ಏನಿರುತ್ತೆ ಅದನ್ನ ಲೈಟಾಗಿ ಹೀಗೆ ಎಳ್ಕೋಬೇಕು. ನೋಡಿ, ಮೂರು ದಾರ ಆಯಿತು. ಇದನ್ನ ಹೀಗೆ ಎಳಿತಾ ಹೋದ್ರೆ ನಮ್ಗೆ ಮತ್ತೆ ಮೂರು ದಾರ ಸಿಗುತ್ತೆ. ಸೊ ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ಒಂದೇ ದಾರದುಂಡೆಯಿಂದ ಮೂರು ಎಳೆ ದಾರನ ಮಾಡ್ಕೋಬೋದಾ ಅಂತ. ಸೊ ಈಗ ಇದನ್ನ ಸುತ್ತಾ ಬರೋಣ ತಿರ್ಗಾ.